September 18ರಂದು ಸಾಹಸ ಸಿಂಹ ವಿಷ್ಣುವರ್ಧನ್ ರವರ ಹುಟ್ಟುಹಬ್ಬ ಹಿನ್ನೆಲೆ ನಿನ್ನೆ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಭಾನುವಳ್ಳಿ ಗ್ರಾಮದ ಮಾದಿಗ ಕಾಲೋನಿಯಲ್ಲಿ ಸಾಹಸ ಸಿಂಹ ಕರ್ನಾಟಕ ರತ್ನ ವಿಷ್ಣುವರ್ಧನ್ ರವರ 75ನೇ ಜನ್ಮದಿನವನ್ನ ಆಚರಣೆ ಮಾಡಲಾಯಿತು. ಗ್ರಾಮದ ಮುಖಂಡರು ಹಾಗೂ ಯುವಕರು ವಿಷ್ಣುವರ್ಧನ್ ರವರ ಭಾವಚಿತ್ರ ಹಾಗೂ ಕಟೌಟ್ಗೆ ಬೃಹತ್ ಹೂವಿನ ಹಾರ ಹಾಕಿ ಪುಷ್ಪಾರ್ಚನೆ ಸಲ್ಲಿಸಿದರು. ಬಳಿಕ ಕೇಕ್ ಕತ್ತರಿಸಿ ಪಟಾಕಿ ಸಿಡಿಸಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಹುಟ್ಟುಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಹರಿಹರ ತಾಲೂಕು ಸಂಘಟನೆ ಸಂಚಾಲಕರಾದ ಚೌಡಪ್ಪ ಸಿ, ಕೆಂಚಪ್ಪ, ಹರೀಶ್, ಸಂತೋಷ್, ವಾಸು, ರಾಜಪ್ಪ, ನೀಲಪ್ಪ, ಹಳದಪ್ಪ, ಅಣ್ಣಪ್ಪ ಹಾಗೂ ಗ್ರಾಮದ ಇನ್ನೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ SM Zakir, AB news Kannada, Harihara.
ಮಾತಾಡಿದ್ರೆ ಬರ್ತೈತ.
ಹಾ, ಮಾತಾಡು.
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಏನು 75ನೇ ಜನ್ಮೋತ್ಸವವನ್ನು ಭಾನುವಳ್ಳಿ ಗ್ರಾಮದ ನಮ್ಮ ಏಕೆ ಕಾಲೋನಿಯ ಯುವಕರಿಂದ ಆಚರಣೆ ಮಾಡ್ತಾ ಇದ್ದೇವೆ. ಹಾಗೂ ಇವರಿಗೆ ಅಭಿಮಾನಿಗಳಿಂದನ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ, ಕರ್ನಾಟಕ ರಸ್ತೆ ಪ್ರಶಸ್ತಿ ಬಂದಿದೆ. ಹಾಗಾಗಿ ನಾವು ಸಾಹಸ ಸಿಂಹನ ಎಂದಿಗೂ ಬಿಡುವುದಿಲ್ಲ. ಅವರ ಅಭಿಮಾನಿಗಳು ನಮ್ಮ ದೇಹ ಮಣ್ಣಲ್ಲಿ ಆದ್ರೂ ನಾವು ಅವ್ರನ್ನ ಬಿಡಲ್ಲ. ಇದು ನಮ್ಮ ಶತಸಿದ್ಧ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ನಾವು. ಮಾತಾಡ.